ನಮಸ್ಕಾರ ವೀಕ್ಷಕರೇ, Karnataka Power tv ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ. ಗಂಗಾವತಿ ನಗರದಲ್ಲಿ ಅಂಬೇಡ್ಕರ್ ಅವರ 67ನೇ ವರ್ಷದ ಪರಿನಿರ್ವಹಣಾ ದಿನಾಚರಣೆ ಆಚರಣೆ. ನಗರದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 67ನೇ ವರ್ಷದ ಪರಿನಿರ್ವಾಣ ದಿನಾಚರಣೆ ಅಂಗವಾಗಿ ಅಂಬೇಡ್ಕರ್ ವೃತ್ತದಲ್ಲಿ ಅವರ ಭಾವಚಿತ್ರಕ್ಕೆ ಅಂಬೇಡ್ಕರ್ ಅವರ ಅನುಯಾಯಿಗಳು ಸಮ್ಮುಖದಲ್ಲಿ ವಿಶೇಷ ಪೂಜೆ ಸಲ್ಲಿಸುವುದರ ಮೂಲಕ ಪರಿನಿರ್ವಾಣ ದಿನವನ್ನು ಆಚರಣೆ ಮಾಡಿದರು. ನಂತರ ಲಿಂಗಣ್ಣ ಜಂಗಮರಹಳ್ಳಿ ಪ್ರಾಧ್ಯಾಪಕರು ಮಾತನಾಡಿ, ಅವರು ತಲೆಮಾರುಗಳಿಂದ ನಡೆಯುತ್ತಿದ್ದ ದಲಿತ ಸಮುದಾಯಗಳ ಮೇಲಿನ ಸುವರ್ಣೀಯರ ದೌರ್ಜನ್ಯವನ್ನ ಖಂಡಿಸಿದ್ದಲ್ಲದೆ ಸಮಾಜದ ಕನವರಿಕೆಯಾಗಿಯೇ ತಮ್ಮ ಜೀವನವನ್ನ ಮುಡಿಪಾಗಿಟ್ಟು ಅಂಬೇಡ್ಕರ್ರು ಡಿಸೆಂಬರ್ 6ರಂದು ಪರಿನಿರ್ವಾಣ ಹೊಂದಿದರು. ಆದುದರಿಂದ ಡಿಸೆಂಬರ್ 6ರಂದು ದೇಶಾದ್ಯಂತ ಶೋಕಾಚರಣೆ ಮಾಡಲಾಗುತ್ತದೆ ಎಂದರು. ನಂತರ ಹುಸೇನಪ್ಪ ಹಂಚಿನಾಳ್ ವಕೀಲರು ಮಾತನಾಡಿ, ಅಂಬೇಡ್ಕರ್ ಅವರ ಕೊನೆಯ ಮಾತುಗಳ ನೆನಪಿಸಿಕೊಂಡು, ನನ್ನ ಸಾವು ಹತ್ತಿರ ಬರುತ್ತಿದೆ, ನನ್ನ ಜನರಿಗೆ ಹೇಳಿ ನನ್ನ ಹೋರಾಟವನ್ನ ಮುನ್ನಡೆಸಿಕೊಂಡು ಹೋಗಬೇಕು ಎಂದು ಅವರು ಸಾಯುವ ಮುನ್ನ ಹೇಳಿದ ಮಾತುಗಳು ಹೋರಾಟಗಾರರಲ್ಲಿ ಸ್ವಾಭಿಮಾನದ ಕಿಚ್ಚನ್ನ ಹಚ್ಚುತ್ತಿವೆ. ಆದ್ದರಿಂದ ಅಂದು ಸ್ವಾಭಿಮಾನ ಸಂಕಲ್ಪ ದಿನವಾಗಿ ಆಚರಿಸಲಾಗುವುದು ಎಂದರು. ಮತ್ತು ಅಂಬೇಡ್ಕರ್ ಅವರ ನಿರ್ವಹಣೆ ಹೊಂದಿದ ದಿನದಂದು 193 ದೇಶದ ಧ್ವಜವನ್ನ ಅರ್ಧಕ್ಕಿಳಿಸಿ ಅಂಬೇಡ್ಕರ್ ಅವರಿಗೆ ಶೋಕಾಚರಣೆ ಸಲ್ಲಿಸುತ್ತಾರೆ. ಆದರೆ ನಮ್ಮ ಭಾರತ ದೇಶದಲ್ಲಿ ಇನ್ನೂ ಕೆಲವು ಮನೋವಾದಿಗಳು ಭವ್ಯ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನವನ್ನ ನಮ್ಮ ದೇಶದ ಪರಿಸ್ಥಿತಿ ಎಲ್ಲಿಗೆ ಬಂದುಬಿಟ್ಟಿದೆ ಎಂಬ ಚಿಂತೆ ನಮ್ಮೆಲ್ಲರಲ್ಲಿ ಕಾಡುತ್ತಿದೆ. ಅದೇನೇ ಆಗಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನದ ಅಡಿಯಲ್ಲಿ ಮತ್ತು ಅವರು ಹೇಳಿದಂತಹ ಮಾರ್ಗದಲ್ಲಿ ನಾವೆಲ್ಲರೂ ನಿರ್ಧಾರವನ್ನ ತೆಗೆದುಕೊಂಡು ನಡೆಯೋಣ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ಸೈಯದ್ ಅಲಿ, ದಲಿತರಿಗೆ ಮುಖಂಡರಾದ ಜೈಶಂಕರ್, ಕೆಡಿಎಸ್ಎಸ್ ವಿಭಾಗೀಯ ಅಧ್ಯಕ್ಷರು ಮತ್ತು ಸಮಾಜ ಸೇವಕರಾದ ಮೊಹಮ್ಮದ್ ಅಲ್ತಾಫ್ ಹುಸೇನ್, ಅಂಬರೀಶ್ ಅರ್ಗೋಳಿ, ಡಿಎಸ್ಎಸ್ ಮುಖಂಡರು ಕೃಷ್ಣ ಅಲೆಮಾರಿ ಮುಖಂಡರು ಪ್ರಭು ಸೇರಿದಂತೆ ಮಹಿಳೆಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಬಾಬಾ ಸಾಹೇಬ್ರವರ ಪರಿನಿಬ್ಬಾಣ ದಿನಾಚರಣೆಯ ಅಂಗವಾಗಿ ಎಲ್ಲ ಸಂಘಟನೆಯವರು ಸೇರಿ ಮತ್ತು ಲಿಂಗಣ್ಣ ಜಂಗಮರಹಳ್ಳಿ ಸರ್, ಪ್ರೊಫೆಸರ್ ಅವರ ಮತ್ತು ಚಿಂತಕರಾದಂಥವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರ ವಿಚಾರಗಳನ್ನ ತಿಳಿಸಿ, ನಾನು ಕೂಡ ಇವತ್ತು ಬಾಬಾ ಸಾಹೇಬ್ರವರ ಚಿಂತನೆಗೆ ಒಳಪಟ್ಟು ಬಾಬಾ ಸಾಹೇಬ್ರವರ ವಿಚಾರಗಳನ್ನ ಕೂಡ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರಪಂಚದಲ್ಲಿ ಸ್ವತಂತ್ರ ಹೊಂದಿದ ಪ್ರತಿಯೊಂದು ದೇಶವೂ ಕೂಡ ಬಾಬಾ ಸಾಹೇಬರು ಯಾವತ್ತು ಪರಿನಿಬ್ಬಾಣ ಹೊಂದುತ್ತಾರೆ, ಡಿಸೆಂಬರ್ 6ನೇ ತಾರೀಕಿಗೆ. ಅವತ್ತಿನ ದಿನ ಆ ಪ್ರತಿಯೊಂದು ದೇಶದ ಜೆಂಡವು ಕೂಡ ಅರ್ಧಕ್ಕೆ ಇಳಿಸುವುದರ ಮುಖಾಂತರ ಬಾಬಾ ಸಾಹೇಬ್ರವರಿಗೆ ಇಡೀ ವಿಶ್ವವೇ ಗೌರವ ಕೊಡುತ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತೀನಿ.
ಇಡೀ ಪ್ರಪಂಚವೇ ಇವತ್ತು ಬಾಬಾ ಸಾಹೇಬ್ರನ್ನ ಒಪ್ಪಿಕೊಂಡಿದೆ. ಒಳ್ಳೆ ಜ್ಞಾನಿ, ಈ ಪ್ರಪಂಚಕ್ಕೆ ಇವರಷ್ಟು ಜ್ಞಾನಿ ಯಾರು ಇಲ್ಲ ಅಂತೇಳಿ. ನಮ್ಮ ಭಾರತದಲ್ಲಿ ಕೆಲವು ಸಂವಿಧಾನ ವಿರೋಧಿಗಳು, ದಲಿತ ವಿರೋಧಿಗಳು ಇನ್ನೂ ಕೂಡ ಅವು ಹುಟ್ಟುಕೊಂಡಿದ್ದಾವೆ. ಅವನ್ನೆಲ್ಲವೂ ನಾವೆಲ್ಲರೂ ಕೂಡಿ ಒಗ್ಗೂಡಿಸಿ ಅವನ್ನ ಬಡಿದು ಓಡಿಸ್ಬೇಕಾಗಿದೆ ಮತ್ತು ಚುನಾವಣೆಯಲ್ಲಿ ಕೂಡ ಅಂಥವನ್ನ ವಿರೋಧಿಗಳಾಗಿ ನಾವು ಎದುರಿಸಬೇಕಾಗಿದೆ. ಬಾಬಾ ಸಾಹೇಬ್ರು ಕಂಡಂತ ಏನು ಕನಸನ್ನು ನಾವು ನನಸು ಮಾಡಬೇಕಾಗಿದೆ ಎನ್ನುವಂಥದ್ದು ಹೇಳ್ತಾ, ಈ ಪರಿನಿರ್ವಾಣೆಯ ದಿನಾಚರಣೆಯನ್ನ ಶುಭಾಶಯಗಳನ್ನು ಕೋರ್ತಾ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಮೇಳಬತ್ತಿ ಹಚ್ಚೋದ್ರ ಮುಖಾಂತರ ಮಾಡ್ತಾ ಇದ್ದೇವೆ. ಜೈ ಭೀಮ್.